ಸ್ನೇಹಿತರೆ ನಮಸ್ಕಾರ. ಪುನೀತ್ ರಾಜ್ಕುಮಾರ್ ಅವರ ಸಾವನ್ನ ಅರಗಿಸಿಕೊಳ್ಳೋದಿಕ್ಕೆ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೆಚ್ಚು ಕಡಿಮೆ ಪುನೀತ್ ರಾಜ್ಕುಮಾರ್ ನಮ್ಮನ್ನ ಬಿಟ್ಟು ಹೋಗಿ ಒಂದು ವಾರ ಆಯ್ತು. ಆದ್ರೆ ಈಗಲೂ ಕೂಡ ಅವರ ವಿಚಾರವೇ ಚರ್ಚೆ ಆಗ್ತದೆ. ಅವರ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅಂದ್ರೆ ಅವರು ಬಿಟ್ಟು ಹೋದಂತ ಪ್ರಭಾವಳಿ ಎಷ್ಟರ ಮಟ್ಟಿಗಿರಬಹುದು ಯೋಚನೆ ಮಾಡಿ. ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಇದೇ ಚರ್ಚೆ, ಹೊರಗಡೆ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ರೀತಿಯಾದಂಥ ಚರ್ಚೆ, ಸಮಾಧಿ ಬಳಿಯೂ ಕೂಡ ಸಾಗರೋಪಾದಿಯಲ್ಲಿ ಜನ ಬರ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಅವರ ಕುಟುಂಬಸ್ಥರಲ್ಲಿ ನೀರವವಾದಂಥ ಮೌನ ಆವರಿಸಿದೆ, ಅವರಿಗೂ ಮರೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಓರ್ವ ವ್ಯಕ್ತಿ ಎಷ್ಟರ ಮಟ್ಟಿಗೆ ಪ್ರಭಾವಳಿಯನ್ನು ಬೀರೋದಿಕ್ಕೆ ಸಾಧ್ಯವ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ಕಾರಣ ಪುನೀತ್ ರಾಜ್ಕುಮಾರ್ ಅವರಿಗೆ ಇದ್ದಂಥ ಆ ವಿಶೇಷವಾದಂಥ ವ್ಯಕ್ತಿತ್ವ, ಆ ಮೇರು ವ್ಯಕ್ತಿತ್ವ. ಒಂದು ಸಣ್ಣ ವಿವಾದ, ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದಂಥ ವ್ಯಕ್ತಿ ಅಂದ್ರೆ ಅದು ಪುನೀತ್ ರಾಜ್ಕುಮಾರ್. ಹುಟ್ಟಿದಾಗಿನಿಂದ 46 ವರ್ಷಕ್ಕೆ ವಿಧಿವಶರಾಗ್ತಾರಲ್ಲ, ಇಲ್ಲಿಯವರೆಗೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕಿಯೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಮೇಲೆ ಇಲ್ಲ. ಚಿಕ್ಕ ವಿವಾದಗಳನ್ನು ಕೂಡ ಪುನೀತ್ ರಾಜ್ಕುಮಾರ್ ಮಾಡ್ಕೊಂಡಿಲ್ಲ. ಅವ್ರಿಗೆ ಹೊಡೆದ್ರಂತೆ, ಅವ್ರಿಗೆ ಗದರಿಸಿದ್ರಂತೆ, ಅಲ್ಲಿ ಕೋಪ ಮಾಡ್ಕೊಂಡ್ರಂತೆ, ಅಲ್ಲಿ ಅಹಂಕಾರ ತೋರಿಸಿದ್ರಂತೆ, ಡೈರೆಕ್ಟರ್ಗೆ ಹಂಗಂದ್ರಂತೆ, ಪ್ರೊಡ್ಯೂಸರ್ಗೆ ಹಿಂಗಂದ್ರಂತೆ, ಸಂಸಾರದಲ್ಲಿ ಇನ್ನೇನೋ ಆಯ್ತಂತೆ, ಕುಟುಂಬದಲ್ಲಿ ಇನ್ನೇನೋ ಆಯ್ತಂತೆ, ಇದ್ಯಾವ ಸುದ್ದಿಯನ್ನ ಕೂಡ ನಾವು ಪುನೀತ್ ರಾಜ್ಕುಮಾರ್ ಅವರ ವಿಚಾರದಲ್ಲಿ ಕೇಳೋದಕ್ಕೆ ಸಾಧ್ಯ ಇರಲಿಲ್ಲ. ಎಂತಹ ವಿಚಾರಗಳನ್ನು ಕೇಳ್ತಾ ಇದ್ವಿ. ಅಯ್ಯೋ ಅಣ್ಣವ್ರ ಮಗ ಅಂತ ನಂಬೋದಿಕ್ಕಾಗೋದಿಲ್ಲ, ಅಷ್ಟೊಂದು ಸಿಂಪಲ್, ಅಯ್ಯೋ ಅಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾರೆ, ಓ ಮೈ ಗಾಡ್ ಅವತ್ತೇ ಸಿಕ್ಕಾಗ ನನ್ನ ಹೆಸರು ಕೇಳಿದ್ರು, ಈಗಲೂ ನನ್ನ ಹೆಸರನ್ನು ನೆನ್ಪಿಟ್ಕೊಂಡು ನನ್ನ ಮುಂದೆ ಹೇಳ್ತಿದ್ದಾರೆ, ಅಥವಾ ಇನ್ನೊಂದೇನೋ ಅದ್ಭುತವಾದಂತಹ ಗುಣವನ್ನ ತೋರಿಸ್ತಾರೆ. ಈ ರೀತಿಯಾದಂಥ ಮಾತುಗಳೇ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಕೇಳಿ ಬರ್ತಾ ಇತ್ತು. ಅಂತ ಗ್ರೇಟ್ ವ್ಯಕ್ತಿತ್ವ ಪುನೀತ್ ರಾಜ್ಕುಮಾರ್ ಅವ್ರದ್ದು. ಇನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಿರಬಹುದು, ಇನ್ನೊಂದಷ್ಟು ವಿಚಾರಗಳು ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರಿಗೆ ಅವ್ರ ಲವ್ ಮ್ಯಾರೇಜ್ ಅನ್ನೋದೇ ಗೊತ್ತಿರಲಿಲ್ಲ, ಆನಂತರ ಗೊತ್ತಾಯ್ತು ಏನೇನಾಗಿತ್ತು ಅವರ ಮದುವೆ ವಿಚಾರದಲ್ಲಿ ಅಂತ ಹೇಳಿ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅವ್ರು ಸಿನಿಮಾ ರಂಗದಲ್ಲಿ ಒಂದು ಸಣ್ಣ ಗ್ಯಾಪ್ ಅನ್ನು ತಗೊಂಡಿದ್ರು. ಆ ಗ್ಯಾಪ್ ಅಲ್ಲಿ ಏನ್ ಮಾಡ್ತಾ ಇದ್ರು ಪುನೀತ್ ರಾಜ್ಕುಮಾರ್ ಅನ್ನೋದು ಒಂದಷ್ಟು ಜನರಿಗೆ ಗೊತ್ತಿಲ್ಲ. ಇನ್ನೂ ಒಂದಷ್ಟು ಜನರಿಗೆ ಆ ಗ್ಯಾಪ್ ಅಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ರು, ಗ್ರಾನೈಟ್ ಬಿಸ್ನೆಸ್. ಬಟ್ ಆ ಸಂದರ್ಭದಲ್ಲಿ ಏನಾಯ್ತು ಅನ್ನೋದು ಗೊತ್ತಿಲ್ಲ. ಒಂದಷ್ಟು ಊಹಾಪೋಹಗಳು ಆ ಸಂದರ್ಭದಲ್ಲಿ ಸ್ಪ್ರೆಡ್ ಆಗಿತ್ತು. ಒಂದಷ್ಟು ಜನರ ತಲೆಯಲ್ಲಿ ಆ ಊಹಾಪೋಹಗಳು ಹಾಗೆ ಉಳ್ಕೊಂಡಿದೆ. ಏನೋ ಆಗಿತ್ತಂತೆ ಗ್ರಾನೈಟ್ ಬಿಸ್ನೆಸ್ ಸಂದರ್ಭದಲ್ಲಿ, ಏನೋ ಮಾಡಿದ್ರಂತೆ, ಹಾಗೆ ಹೀಗೆ ಅಂತ ಒಂದಷ್ಟು ಜನರಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಾನು ಇವತ್ತು ಕ್ಲಾರಿಫಿಕೇಶನ್ ಅನ್ನು ಕೊಡ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪುನೀತ್ ರಾಜ್ಕುಮಾರ್ ಪ್ರೇಮದ ಕಾಣಿಕೆ ಸಿನಿಮಾದಲ್ಲಿ ಮಗುವಾಗಿ ಕಾಣಿಸ್ಕೊಂಡಿದ್ರು. ಅದ್ರಲ್ಲಿ ಬಾಲನಟ ಅಥವಾ ಆಕ್ಟಿಂಗ್ ಮಾಡ್ತಾ ಇದ್ರು ಹಾಗೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಮಗು ಬೇಕಿತ್ತು, ಪುನೀತ್ ರಾಜ್ಕುಮಾರ್ ಅವರನ್ನೇ ಆ ಮಗುವಾಗಿ ಆ ಸಿನಿಮಾದಲ್ಲಿ ತೋರಿಸಲಾಗಿತ್ತು. ಆನಂತರ ಅವರು ತುಂಬಾ ಸಿನಿಮಾಗಳು, ಎರಡು ನಕ್ಷತ್ರಗಳು, ಭಾಗ್ಯವಂತರು, ಚಲಿಸುವ ಮೋಡಗಳು, ಹೀಗೆ ಒಂದಾದ ನಂತರ ಒಂದು ಭಕ್ತ ಪ್ರಹ್ಲಾದ, ಅದ್ಭುತವಾದಂಥ ಸಿನಿಮಾಗಳನ್ನ ಕೊಟ್ಕೊಂಡು ಬರ್ತಾ ಇರ್ತಾರೆ. ಬಾಲನಟನಾಗಿ ಪುನೀತ್ ರಾಜ್ಕುಮಾರ್ ಆಗ ತುಂಬಾ ಯಶಸ್ವಿ ಆಗಿರ್ತಾರೆ. ಅಣ್ಣವರ ಮಗ ಅಂತಲ್ಲ, ಅಣ್ಣವರ ನೆರಳಿನಿಂದ ಆಚೆ ಬರ್ತಾ ಇರ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಅಂದ್ರೆ ಬರೀ ಅಣ್ಣವರ ಮಗ ಅಂತ ಗುರುತಿಸ್ತಾ ಇರ್ಲಿಲ್ಲ. ಬರ್ತಾ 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 puneeth Rajkumar ಅಂತ ಹೇಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅವರು ಬಾಲನಟನಾಗಿದ್ದಾಗಲೇ ಉತ್ತಮವಾದಂತಹ ಅಭಿನಯವನ್ನ ತೋರಿಸ್ತಾ ಇದ್ರು. 13ನೇ ವರ್ಷ ವಯಸ್ಸಾಗಿದ್ದಾಗ 1989ರ ಸಂದರ್ಭದಲ್ಲಿ ಪರಶುರಾಮ ಸಿನಿಮಾ ಬಾಲನಟನಾಗಿ ಕೊನೆಯ ಸಿನಿಮಾ. ಆನಂತರ ಅವರು ಯಾವುದೇ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬಹಳ ಆಸೆ ಇತ್ತಂತೆ ಪುನೀತ್ ರಾಜ್ಕುಮಾರ್ ಇದೇ ರೀತಿಯಾಗಿ ಸಿನಿಮಾ ರಂಗದಲ್ಲಿ ಮುಂದುವರಿಬೇಕು ಅಂತ. ಅವ್ರಿಗೆ shivanna ಸಿನಿಮಾ ರಂಗಕ್ಕೆ ಬರೋದು ಅಷ್ಟರ ಮಟ್ಟಿಗೆ ಆಸೆ ಇರಲಿಲ್ಲ. ಏನಾದ್ರೂ ಸಮಾಜಕ್ಕೆ ಮಾಡುವಂತಹ ಒಂದು ವಿದ್ಯಾಭ್ಯಾಸವನ್ನ ಪಡಿಬೇಕು, ಒಳ್ಳೆ ಕೆಲಸವನ್ನ ಪಡಿಬೇಕು ಅಂತ ರಾಜ್ಕುಮಾರ್ ಅವರಿಗೆ ಆಸೆ ಇರುತ್ತೆ. ಬಟ್ shivanna ಕೂಡ ಆನಂದ್ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಾರೆ. ಆನಂತರ Raghanna ಡಾಕ್ಟರ್ ಆಗ್ಲಿ, ಗಾಜನೂರಿನಲ್ಲಿ ಒಂದು ಆಸ್ಪತ್ರೆ ತೆರೆದು ಜನರಿಗೆ ಉಚಿತ ಟ್ರೀಟ್ಮೆಂಟ್ ಕೊಡ್ಲಿ ಅನ್ನುವಂಥ ಆಸೆ ಇರುತ್ತೆ. ಬಟ್ Raghanna ಕೂಡ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಬಿಡ್ತಾರೆ. ಬಟ್ ಪುನೀತ್ ರಾಜ್ಕುಮಾರ್ ಆರಂಭದಿಂದಲೂ ಕೂಡ ಬಾಲನಟರಾಗಿ ಕಾಣಿಸ್ಕೊಂಡಿದ್ದಂಥ ಕಾರಣಕ್ಕಾಗಿ, ಜೊತೆಗೆ ಸ್ಕೂಲ್ ಕಡೆಗೆ ಹೆಚ್ಚಿನ ಗಮನ ಕೊಡದಿದ್ದಂಥ ಕಾರಣಕ್ಕಾಗಿ ಸಹಜವಾಗಿ ರಾಜ್ಕುಮಾರ್ ಅವರಿಗೆ ಆಸೆ ಇತ್ತು, ಈತ ಬೇರೆ ಏನು ಕೆಲಸ ಮಾಡೋದು ಬೇಡ, ಈತ ಸಿನಿಮಾ ರಂಗದಲ್ಲಿ ಮುಂದುವರಿಲಿ ಅಂತೇಳಿ. ಬಟ್ ಇಲ್ಲಿ ತದ್ವಿರುದ್ಧ ನೋಡಿ, shivanna ಸಿನಿಮಾ ರಂಗಕ್ಕೆ ಬರೋದು ಬೇಡ ಅಂತ ಅನ್ಕೊಂಡು ರಾಜ್ಕುಮಾರ್ ಅವರು, ಬಟ್ shivanna ಗೆ ಸಿನಿಮಾ ಬಗ್ಗೆ ಬಹಳ ಆಸೆ ಇತ್ತು. Raghanna ಬರೋದು ಬೇಡ ಅನ್ಕೊಂಡಿದ್ರು, Raghanna ಗೂ ಬಹಳ ಆಸೆ ಇತ್ತು. ಬಟ್ ಪುನೀತ್ ರಾಜ್ಕುಮಾರ್ ಅವ್ರು ಬರ್ಲಿ ಅನ್ಕೊಂಡಿದ್ರು, ಬಟ್ ಪುನೀತ್ ರಾಜ್ಕುಮಾರ್ ಅವರಿಗೆ ಸಿನಿಮಾ ರಂಗಕ್ಕೆ ಬರುವಂತ ಆಸೆ ಇರ್ಲಿಲ್ಲ ಅವರಿಗೆ. ಅವರಿದ್ದೇನಪ್ಪ ಅಂದ್ರೆ, ಈಗ ಇಬ್ರು ಅಣ್ಣಂದ್ರು ಸಿನಿಮಾ ರಂಗದಲ್ಲಿದ್ದಾರೆ, ಅಣ್ಣವರು ಕೂಡ ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ. ನಾನು ಬಾಲನಟನಾಗಿ ಇಷ್ಟು ದಿನಗಳ ಕಾಲ ಅಭಿನಯಿಸಿದ್ದೇನೆ, ಬಟ್ ಎಲ್ಲ ಪ್ರಭಾವಳಿಯಿಂದ ನಾನು ಸ್ವಲ್ಪ ಹೊರಗಡೆ ಬರಬೇಕು, ಈ ಸಿನಿಮಾ ರಂಗದಿಂದ ಹೊರಗಡೆ ಬಂದು ನನ್ನ ಕಾಲ್ ಮೇಲೆ ನಾನು ನಿಲ್ಲಬೇಕು, ನಂದೇ ಆದಂಥ ಬಿಸ್ನೆಸ್ ಮಾಡಬೇಕು, ನಂದೇ ಆದಂಥ ಒಂದು ಹೆಸರು ಗಳಿಸಬೇಕು ಎನ್ನುವಂಥ ಆಸೆ ಪುನೀತ್ ರಾಜ್ಕುಮಾರ್ ಅವರಿಗೆ ಇರುತ್ತೆ. ಹೀಗೆ 89ರ ನಂತರ 13ನೇ ವಯಸ್ಸಿಗೆ ಅವರು ಬಾಲನಟನಾಗಿ ಸಿನಿಮಾವನ್ನು ಸ್ಟಾಪ್ ಮಾಡಿದ ನಂತರ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಎಜುಕೇಶನ್ ಕಡೆಗೆ ಸ್ವಲ್ಪ ಗಮನವನ್ನು ಕೊಡ್ತಾರೆ. ಅಂದ್ರೆ ಮನೆ ಪಾಠ ಅಥವಾ ಪ್ರೈವೇಟ್ ಟ್ಯೂಷನ್ ಅನ್ನು ಪಡೆದುಕೊಳ್ಳುವ ಮೂಲಕ SSLC ಅನ್ನು ಮುಗಿಸ್ತಾರೆ. ಅದು ಮುಗಿಸಿದ ನಂತರ 3 ವರ್ಷಗಳ ಕಾಲ ಒಂದು ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡ್ತಾರೆ. ಅದು ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಕೋರ್ಸ್ ಅಂತಲ್ಲ, ಕಂಪ್ಯೂಟರ್ ಜ್ಞಾನ ಅದೆಲ್ಲವನ್ನು ಕೂಡ ಪುನೀತ್ ರಾಜ್ಕುಮಾರ್ ಅವರು ತಿಳ್ಕೊಳ್ತಾರೆ. ಅವರು ಇಂಗ್ಲಿಷ್ ಮೀಡಿಯಂನಲ್ಲೇ ಕಲ್ತ ಕಾರಣಕ್ಕಾಗಿ ಇಂಗ್ಲಿಷ್ ನಿರರ್ಗಳಾಗತ್ತೆ, ಸಾಕಷ್ಟು ಜ್ಞಾನ ಸಂಪಾದನೆಯನ್ನು ಕೂಡ ಪುನೀತ್ ರಾಜ್ಕುಮಾರ್ ಅವರು ಮಾಡ್ತಾರೆ. ಆಗ ಅವ್ರಿಗೆ ಬಹಳ ಆಸೆ ಇರುತ್ತೆ, ನಾನು ಏನಾದ್ರೂ ಒಂದು ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಹೇಳಿ. ಆಗ ಒಂದಷ್ಟು ಜನ ಬಂದು, ಈ ರೆಪ್ಯೂಟೆಡ್ ಫ್ಯಾಮಿಲಿ ಇಂದನೇ ಒಂದಷ್ಟು ಜನ ಬಂದು, ಪುನೀತ್ ರಾಜ್ಕುಮಾರ್ ಅವರ ಚೈಲ್ಡ್ಹುಡ್ ಫ್ರೆಂಡ್ಸ್ ಒಂದಷ್ಟು ಜನ ಬಂದು ಈ ಮಾರ್ಬಲ್ ಗ್ರಾನೈಟ್ ಬಿಸ್ನೆಸ್ ಬಗ್ಗೆ ಅವರಿಗೆ ಐಡಿಯಾ ಕೊಡ್ತಾರೆ. ಅಂದ್ರೆ ಕಲ್ಲು ಕ್ವಾರಿಯಿಂದ ಗ್ರಾನೈಟ್ ಅನ್ನ ಪರ್ಚೇಸ್ ಮಾಡೋದು, ತಗೊಂಡು ಬಂದು ಮಾರಾಟ ಮಾಡೋದು ಒಳ್ಳೆ ಬಿಸ್ನೆಸ್ ಇದು, ಯಾವುದೇ ರೀತಿಯಲ್ಲೂ ಕೂಡ ಕಿರಿಕಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಜೊತೆಗೆ ಇದರಲ್ಲಿ ಅನ್ಯಾಯ ಅನ್ನುವಂಥದ್ದು ಅಂಥದ್ದೇನೂ ಕೂಡ ಇಲ್ಲ ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅವರಿಗೆ ಹೇಳ್ತಾರೆ. ಆರಂಭದಲ್ಲಿ ನಾನು ಹೇಳ್ತೀನಿ, ಒಂದು ಸ್ಪಷ್ಟತೆಯನ್ನು ಕೊಟ್ಬಿಡ್ತೀನಿ, ಎಲ್ಲಿ ಸಿಕ್ತು ಮಾಹಿತಿ ಹಾಗೆ ಹೀಗೆ ಅಂತ ಒಂದಷ್ಟು ಜನ ಕೇಳ್ಬೋದು. JB Rangaswamy ಅಂತ ವಿಶ್ರಾಂತ ಪೊಲೀಸ್ ಅಧಿಕಾರಿ, ಮೈಸೂರು, ಇವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬರಹಗಳನ್ನು ಕೂಡ ಬರೆಯಲಾಗಿದೆ. ಅಲ್ಲಿಂದ ಈ ಮಾಹಿತಿಯನ್ನು ಹೆಕ್ಕಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಓಕೆ, ಈ ರೀತಿಯಾಗಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಂದಷ್ಟು ಜನ ಹೇಳ್ತಾರೆ. ಆಗ ಅವರೆಲ್ಲರೂ ಏನ್ ಹೇಳ್ತಾರೆ ಅಂದ್ರೆ, ನೀವು ಬಂಡವಾಳ ಹಾಕಿ, ನೀವು ಸ್ಲೀಪಿಂಗ್ ಪಾರ್ಟ್ನರ್ ಆಗಿದ್ಬಿಡಿ, ಎಲ್ಲೂ ಕೂಡ ನೀವು ಮೇನ್ ಪಾರ್ಟ್ನರ್ ಅಂತ ನಾವು ತೋರಿಸೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ಸಮಸ್ಯೆ ಆಗಬಾರ್ದು ಅಥವಾ ಅಣ್ಣವರಿಗೆ ಸಮಸ್ಯೆ ಆಗಬಾರ್ದು. ಜೊತೆ ನೀವು ಒಂದು ಬಂಡವಾಳ ಹಾಕಿದ್ರೆ ಸಾಕು, ನೀವು ತುಂಬಾ ಆಕ್ಟಿವ್ ಆಗಿ ಓಡಾಡುವಂತ ಅವಶ್ಯಕತೆ ಇಲ್ಲ. ಲಾಭ ಬಂದಾಗ ಇಂತಿಷ್ಟು ಲಾಭ ಅಂತ ಹೇಳಿ ನಿಮ್ಮ ಮನೆಗೆ ತಂದು ಕೊಟ್ಬಿಡ್ತೀವಿ, ನೀವು ಯಾವುದಕ್ಕೂ ಕೂಡ ಯೋಚನೆ ಮಾಡಬೇಡಿ ಅಂತೇಳಿ ಪುನೀತ್ ರಾಜ್ಕುಮಾರ್ ಅವರಿಗೆ ಹೇಳಿದ್ರು. ಪುನೀತ್ ರಾಜ್ಕುಮಾರ್ ಅವರಿಗೆ ಆಗ್ತಾನೆ ಒಂದು ತರುಣ ವಯಸ್ಸು, ಒಂದು 20-21 ವಯಸ್ಸು, ಈ ರೀತಿ ಏನಾದ್ರೂ ಮಾಡಬೇಕು ಅಂತ ಅವರಿಗೂ ಕೂಡ ಅನಿಸ್ತಾ ಇರುತ್ತೆ. ನಾನು ಏನೋ ಬಿಸ್ನೆಸ್ ಮಾಡಿ ನನ್ನ ಕಾಲ್ ಮೇಲೆ ನಾನು ನಿಲ್ಬೇಕು, ಒಳ್ಳೆ ಹೆಸರನ್ನ ಮಾಡಬೇಕು, ಅಣ್ಣವ್ರ ಮುಂದೆ ನಾನು ಕೂಡ ನನ್ನ ಅಪ್ಪಾಜಿಗೆ ನಾನೇನು ಅಂತ ತೋರಿಸ್ಬೇಕು ಅನ್ನುವಂಥ ಆಸೆ ಬಹಳ ಇರುತ್ತೆ ಪುನೀತ್ ರಾಜ್ಕುಮಾರ್ ಅವರಿಗೆ. ಈ ರೀತಿಯಾಗಿ ಅವರೆಲ್ಲರೂ ಕೂಡ ಬಂದು ಚೆನ್ನಾಗಿ ಮೈಂಡ್ ವಾಶ್ ಅನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಣವನ್ನ ಪಡೆದು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಮಗ ಏನೋ ಬಿಸ್ನೆಸ್ ಮಾಡ್ತಾರೆ ಅಂತ ಹಣ ಕೊಡ್ತಾರೆ, ಬೇಕಾದಷ್ಟು ಹಣವನ್ನು ಕೊಡ್ತಾರೆ. ಆ ಹಣ ತಗೊಂಡೋಗಿ ಅದಕ್ಕೆ ಬಂಡವಾಳವನ್ನ ಹೂಡಿಕೆ ಮಾಡ್ತಾರೆ ಈ ಗ್ರಾನೈಟ್ ಬಿಸ್ನೆಸ್ಗೆ. ಈ ಗ್ರಾನೈಟ್ ಬಿಸ್ನೆಸ್ ಬರ್ತಿದ್ದ ಹಾಗೆ ಅವ್ರು ಏನ್ ಮಾಡ್ತಾರೆ, ಅಣ್ಣವರ ಹೆಸರು ಹೇಳ್ಕೊಂಡು ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಟ್ ಬರ್ತಾ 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 ಅದು ಇಲ್ಲಿಗಲ್ ರೂಪವನ್ನ ಪಡೆದುಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ಗ್ರಾನೈಟ್ ಬಿಸ್ನೆಸ್ ನಿಮ್ಮೆಲ್ಲರೂ ಕೂಡ ಗೊತ್ತಿರುತ್ತೆ, ಎಲ್ಲರೂ ಕೂಡ ಲೀಗಲ್ ಆಗಿ ಮಾಡೋದಿಲ್ಲ, ಅದನ್ನ ಇಲ್ಲಿಗಲ್ ಆಗಿ ಮಾಡುವಂತವ್ರ ಹೆಚ್ಚು. ಅವ್ರ ಉದ್ದೇಶ ಏನಾಗಿರುತ್ತೆ, ಅಣ್ಣವರ ಹೆಸರು ಹೇಳ್ಕೊಂಡು ನಾವು ಆರಾಮ್ಸೆ ಈ ಬಿಸ್ನೆಸ್ ಮಾಡ್ಬೋದು, ಅಣ್ಣವರ ಮೂರನೇ ಮಗ ನಮ್ಮ ಪಾರ್ಟ್ನರ್ ಅಂತ ಹೇಳ್ಕೊಂಡ್ರೆ ಯಾವುದೇ ರೀತಿಯಲ್ಲೂ ಕೂಡ ಪೊಲೀಸ್ ಇಲಾಖೆಯಿಂದಾಗ್ಲಿ ಅಥವಾ ಯಾವುದೇ ಇಲಾಖೆಯಿಂದಾಗ್ಲಿ ನಮಗೆ ಸಮಸ್ಯೆ ಆಗೋದಿಲ್ಲ ಅನ್ನೋದು ಅವರೆಲ್ಲರ ಇಂಟೆನ್ಷನ್ ಆಗಿತ್ತು. ಅದೇ ರೀತಿಯಾಗಿ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಬಳಸ್ಕೊಂಡು ಅವರೆಲ್ಲರೂ ಕೂಡ ಇಂಥದ್ದೊಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದು ಬರ್ತಾ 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 ಬೇರೆ ಬೇರೆ ರೂಪಗಳನ್ನ ಪಡೆಯೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ, ಇಲ್ಲಿಗಲ್ ರೂಪಗಳನ್ನು ಕೂಡ ಪಡೆಯೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆಗ ನಿಧಾನಕ್ಕೆ ರಾಜ್ಕುಮಾರ್ ಅವರ ಹೆಸರು, ಪುನೀತ್ ರಾಜ್ಕುಮಾರ್ ಅವರ ಹೆಸರು ಇದರಲ್ಲಿ ತಳಕು ಹಾಕೊಳ್ಳೋಕೆ ಶುರು ಮಾಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಹಾಗಾಯ್ತಂತೆ ಹೀಗಾಯ್ತಂತೆ ಅಂತ ಒಂದಷ್ಟು ವಿಚಾರಗಳು ಕೇಳಬರೋದಕ್ಕೆ ಶುರುವಾಗುತ್ತೆ. ಆಗ ರಾಜ್ಕುಮಾರ್ ಅವರು ಕೂಡ ಕರೆದು ಕೇಳಿದ್ರಂತೆ ಪುನೀತ್ ರಾಜ್ಕುಮಾರ್, ಏನು ಈ ರೀತಿಯಾಗಿ ಏನೇನೋ ವಿಚಾರಗಳು ಸ್ಪ್ರೆಡ್ ಆಗ್ತಾ ಇದೆ, ದಯವಿಟ್ಟು ಈ ಬಿಸ್ನೆಸ್ ಅನ್ನು ನೀನು ಮುಂದುವರಿಸಬೇಡ ಎನ್ನುವಂತ ಮಾತನ್ನು ಹೇಳ್ತಾರಂತೆ. ಆಗ ಪುನೀತ್ ರಾಜ್ಕುಮಾರ್ ಅವರು ಹೇಳ್ತಾರಂತೆ, ನನ್ನ ಬಗ್ಗೆ ಗೊತ್ತಲ್ಲ ನಿಮ್ಗೆ ಅಪ್ಪಾಜಿ, ನನ್ನ ಗುಣಗಳ ಬಗ್ಗೆ ಅಥವಾ ನನ್ನ ನಡತೆ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಲ್ಲ ಅಂತ. ಆಗ ರಾಜ್ಕುಮಾರ್ ಅವರು ಸುಮ್ಮನಾಗ್ತಾರೆ. ಅಂತಿಮವಾಗಿ ಆಗ ಪೊಲೀಸ್ ಕಮಿಷನರ್ ಆಗಿ ಕೆಂಪಯ್ಯ ಅವರು ಇರ್ತಾರೆ. ಕೆಂಪಯ್ಯ ಅವರು ರಾಜ್ಕುಮಾರ್ ಅವ್ರ ಫ್ಯಾಮಿಲಿಗೂ ಕೂಡ ಬಹಳ ಹತ್ರ ಇರ್ತಾರೆ. ಆಗ ಕೆಂಪಯ್ಯ ಅವರು ಪುನೀತ್ ರಾಜ್ಕುಮಾರ್ ಅವ್ರನ್ನ ಕರೆಸ್ಕೊಂಡು ಎಲ್ಲವನ್ನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾರಂತೆ, ಇಂಥ ಬಿಸ್ನೆಸ್ ಅನ್ನ ಮಾಡಬಾರ್ದು, ನಿಮ್ಮ ರೆಪ್ಯೂಟೆಡ್ ಫ್ಯಾಮಿಲಿ ಎನ್ನುವಂಥ ಕಾರಣಕ್ಕಾಗಿ ನಿಮ್ಮ ಹೆಸರನ್ನ ಬಳಸ್ಕೊಳ್ತಾರೆ, ಆದ್ರೆ ನಿಮ್ಮ ಹೆಸರನ್ನ ಬಳಸ್ಕೊಂಡು ಅವ್ರು ಏನೇನೋ ಬಿಸ್ನೆಸ್ ಅನ್ನ ಮಾಡ್ತಾರೆ, ಇದರಿಂದ ನಿಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಲಾಭ ಬರೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಯಾಕೆ ನಿನಗೆ ಬಿಸ್ನೆಸ್ ಬೇಕು, ಸಿನಿಮಾಗಳ ಕಡೆಗೆ ನೀನು ಗಮನವನ್ನ ಕೊಡು, ಅಣ್ಣವರಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ, ಅಣ್ಣಂದ್ರ ಹೆಸರು ಕೂಡ ಮಾಡ್ತಾ ಇದ್ದಾರೆ, ನೀನು ಕೂಡ ಸಿನಿಮಾ ಕಡೆ ಗಮನ ಕೊಡು ಅಂತ. ಪುನೀತ್ ರಾಜ್ಕುಮಾರ್ ಅವರು ಪದೇ ಪದೇ ಹೇಳ್ತಾರಂತ, ಇಲ್ಲ ನಾನು ಸಿನಿಮಾ ಕ್ಷೇತ್ರಕ್ಕೆ ಹೋಗೋದಿಲ್ಲ, ನಾನು ಏನಾದ್ರೂ ಇದರಲ್ಲೇ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಬಿಸ್ನೆಸ್ ನಾನು ಮಾಡಬೇಕು ಅಂತ ಹೇಳ್ತಾರಂತ. ಆಗ ಕೆಂಪಯ್ಯ ಅವ್ರು ಹೇಳ್ತಾರಂತ, ಆಯ್ತು ಬಿಸ್ನೆಸ್ಸೇ ಮಾಡೋದಾದ್ರೆ ನೀನು ಬೇರೆ ಯಾವ್ದಾದ್ರು ಬಿಸ್ನೆಸ್ ಮಾಡು, ಇಂಥದ್ದು ಬೇಡ ಅಂತ ಹೇಳಿ ವಿವರವಾಗಿ ಹೇಳ್ತಾ ಹೋಗ್ತಾರಂತೆ. ಇದು ದೋದಂದೆ ಬಿಸ್ನೆಸ್, ಇದು ಯಾವ ರೀತಿಯಲ್ಲಿ ಮೋಸ ಮಾಡ್ತಾರೆ ಏನು ಎತ್ತ ಅಂತ ಹೇಳಿ. ಆಗ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಥ ಆಗುತ್ತೆ, ನನ್ನ ಹತ್ರ ಬಂಡವಾಳ ಹಾಕಿಸಿ ನಮ್ಮ ಹೆಸರಲ್ಲಿ ಇವ್ರು ಏನೇನೋ ಬೇಕಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಳ್ತಾರೆ ಅಂತ ಹೇಳಿ. ಹೀಗಾಗಿ ಪುನೀತ್ ರಾಜ್ಕುಮಾರ್ ಅವರು ಆ ಗ್ರಾನೈಟ್ ಬಿಸ್ನೆಸ್ ಇಂದ ಹೊರಗಡೆ ಬರ್ತಾರೆ. ಹಾಕಿದಂತ ಬಂಡವಾಳ ಎಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಸಾಕಷ್ಟು ಇಂಟರ್ವ್ಯೂಸ್ಗಳಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಹೇಳ್ಕೊಂಡಿದ್ದಾರೆ, ಅಮ್ಮ ಪಾಪ ನನ್ನ ನಂಬಿ ಹಣವನ್ನು ಕೊಟ್ಟಿದ್ರು, ಬಟ್ ಆ ಹಣ ಎಲ್ಲವೂ ಕೂಡ ವೇಸ್ಟ್ ಆಗ್ಬಿಡ್ತು ಅಂತ ಹೇಳಿ. ಇದಾದ ನಂತರ ಪುನೀತ್ ರಾಜ್ಕುಮಾರ್ ಅವರಿಗೂ ಆಗ್ಲೂ ಕೂಡ ಅವ್ರಿಗೆ ನಟನೆ ಬಗ್ಗೆ ಆಸಕ್ತಿ ಇರೋದಿಲ್ಲ. ಸೀದಾ ಈ ಪ್ರೊಡಕ್ಷನ್ ಕಡೆಗೆ ಬರ್ತಾರೆ. ಅಂದ್ರೆ ಅವ್ರ ಪ್ರೊಡಕ್ಷನ್ ಅಲ್ಲಿ ಯಾವ ಸಿನಿಮಾಗಳು ರೆಡಿ ಆಗ್ತಾ ಇದ್ವು ಅದೆಲ್ಲವನ್ನು ಕೂಡ ಪ್ರೊಡಕ್ಷನ್ ಯೂನಿಟ್ ಅನ್ನ ನೋಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ, ಆ ಡಿಸ್ಟ್ರಿಬ್ಯೂಷನ್ ಅನ್ನ ನೋಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ, ಶೂಟಿಂಗ್ ಸ್ಪಾಟ್ಗೆ ಹೋಗಿ ಏನು ಎತ್ತ ಅಂತ ಹೇಳಿ ಅದ್ರ ಬಗ್ಗೆ ವಿಚಾರಿಸೋಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಆದ್ರೆ ಅಂತಿಮವಾಗಿ ಬೈ ಬ್ಲಡ್ಡೇ ಅವರಿಗೆ ಈ ಅಭಿನಯ ಅನ್ನೋದು ಬಂದ್ಬಿಟ್ಟಿತ್ತು. ಬಾಲನಟನಾಗಿಯೂ ಕೂಡ ಮಿಂಚನ್ನ ಹರಿಸಿದ್ರು ಪುನೀತ್ ರಾಜ್ಕುಮಾರ್ ಅವರು. ಎಷ್ಟೇ ಅಂದ್ರೂ ಈ ಸಿನಿಮಾ ರಂಗದ ಅಥವಾ ಸಿನಿಮಾ ರಂಗದ ಸೆಳೆತದಿಂದ ದೂರ ಇರೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂತಿಮವಾಗಿ ಪುನೀತ್ ರಾಜ್ಕುಮಾರ್ ಮತ್ತೆ ಸಿನಿಮಾ ಕ್ಷೇತ್ರಕ್ಕೆ ಅಥವಾ ನಟನಾ ಕ್ಷೇತ್ರಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ಅದು ಅಪ್ಪು ಸಿನಿಮಾ ಮೂಲಕ. ಅಪ್ಪು ಸಿನಿಮಾ ಬಿಗ್ ಹಿಟ್ ಆಗುತ್ತೆ. ನೋಡಿದವ್ರು ಯಾರು ಕೂಡ ಪುನೀತ್ ರಾಜ್ಕುಮಾರ್ ಅವರ ಫಸ್ಟ್ ಸಿನಿಮಾ ಅಂತ ಹೇಳ್ತಾ ಇರ್ಲಿಲ್ಲ. ಬಾಲನಟನಾಗಿದ್ರು ಕೂಡ ಒಂದು ಗ್ಯಾಪ್ ಇತ್ತಲ್ಲ, ಹೀಗಾಗಿ ಫಸ್ಟ್ ಸಿನಿಮಾ ಅಂತಾನೆ ಕರಿತಿದ್ದು. ಬಟ್ ಫಸ್ಟ್ ಸಿನಿಮಾ ಅಂತ ಹೇಳಕ್ಕಾಗ್ತಿರ್ಲಿಲ್ಲ. ಅಷ್ಟು ಅದ್ಭುತವಾದಂಥ ಅಭಿನಯವನ್ನ ಅಪ್ಪು ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ತೋರಿಸಿರ್ತಾರೆ. ಹೀಗಾಗಿ ಆ ನಂತರ ಅಪ್ಪು ಸಿನಿಮಾ ಬಂದ ನಂತರ ಅವ್ರು ಹಿಂತಿರುಗಿ ನೋಡಿದ್ದೆಲ್ಲ. ಅಭಿ, ವೀರ ಕನ್ನಡಿಗ, ಆಮೇಲೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ. ಒಂದು ದಾಖಲೆ ಏನಪ್ಪಾ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಯಾವುದೇ ಸಿನಿಮಾವು ಕೂಡ ಸೋತಿರ್ಲಿಲ್ಲ. ಇತ್ತೀಚೆಗೆ ಕೆಲ ಸಿನಿಮಾಗಳು ಸ್ವಲ್ಪ ಮಟ್ಟಿಗೆ ನೀರಸ ಪ್ರದರ್ಶನವನ್ನ ಕಂಡಿದ್ದು ಬಿಟ್ರೆ ಅಲ್ಲಿವರೆಗೂ ಕೂಡ ಯಾವುದೇ ಸಿನಿಮಾಗಳು ಸೋತಿರ್ಲಿಲ್ಲ. 100 ಡೇಸ್ ಓಡಿದ್ದಾವೆ, 25 ವಾರ ಓಡಿದ್ದಾವೆ, ವರ್ಷ ಪೂರ್ತಿ ಓಡಿದಂತ ದಾಖಲೆಗಳು ಕೂಡ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಇದೆ.